ನೂತನ ಅಟೋ ಚಾಲಕ ಮಾಲಕರಿಗೆ ಸ್ಟ್ಯಾಂಡ್ ಒದಗಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಉಪವಿಭಾಗಾಧಿಕಾರಿ ಕುಮಾರಿ ಕಾವೇರಾಣಿಯವರ ನಿರ್ದೇಶನದಂತೆ ಇಂದು ಶಿರಸಿಯ ತಹಶೀಲ್ದಾರಾದ ಪಟ್ಟರಾಜುಗೌಡರವರು ತಾಲೂಕಾಡಳಿತ ಕಚೇರಿಯಲ್ಲಿ ಶಿರಸಿ ನಗರದ ಆಟೋ ಚಾಲಕ ಮಾಲಕರ ಸಂಘದೊಂದಿಗೆ ಮಹತ್ವದ ಸಭೆ ನಡೆಸಿದರು. ನಗರದಲ್ಲಿರುವ ವಾಹನ ದಟ್ಟಣೆಯ ಸಮಸ್ಯೆಯ ಕುರಿತು ಹಾಗೂ ಹೊಸ ಸ್ಟ್ಯಾಂಡ್ ನೀಡಲು ನಗರಸಭೆಯಿಂದ ಆಗಬೇಕಾದ ಕಾರ್ಯದ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ ಸೇರಿದಂತೆ ಆಟೋದಾರರ ಪರವಾಗಿ ಉಪೇಂದ್ರ ಪೈ ಇತರರು ಪಾಲ್ಗೊಂಡಿದ್ದರು.
ಎರಡು ಸ್ಟ್ಯಾಂಡ್ ಅಂತ ಲೆಕ್ಕದಲ್ಲಿ ಅವರು ಹೇಳ್ತಾರೆ, ನಮ್ಗೆ ಅವಕಾಶ ಕೊಡುದಿಲ್ಲ, ನಮ್ಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅವರವರು ಸಾಮಾನ್ಯದು ಒಂದೆರಡು ಬಹುಶಃ ಎಲ್ಲರೂ ಆ ರೂಟಲ್ಲಿ ಸೀಟ್ ಹೊಡ್ಕೊತ ದಿವಸ ಕಸ್ತೂರ್ಬಾ ನಗರ ಬಹುಶಃ ಹೈಯೆಸ್ಟ್ ನಮ್ಮಲ್ಲಿ ಇವತ್ತು ನಗರಕ್ಕೆ ದೂರ ಇದು ಬಸ್ ಸ್ಟ್ಯಾಂಡಿಗೆ ಮಾರ್ಕೆಟಿಗೆ ದೂರದಿಂದ ಹೆಚ್ಚು ಆಟೋಗಳು ಇರೋದು ಆ ಕಡೆಗೆ. ಹಾಗೆ ಅವರು ನಗರಸಭೆಯವರು ನಿಮ್ಮ ಒಂದು ಪ್ರಯತ್ನ ನೀವು ಇದು ಮಾಡಿಕೊಟ್ರೆ ಇದನ್ನ ಅಗದಿ ಸುಳ್ಳಿತಾಗಿ ಮುಗಿಸ್ಬೋದು, ಮಾಡ್ಬೋದು ಅಂತ.
ಮತ್ತೊಂದು ಸರ್, ಏನು ದೂರನ್ನ ಕೊಡ್ತಾ ಇದ್ದಾರೆ ಸರ್ವಸಾಮಾನ್ಯ, ಆ ದೂರು ಕೊಡ್ತಕ್ಕಂಥವ್ರು ಯಾರು ಈಗ ಖಾಲಿ ನಿಂತಿಲ್ಲ. ದಿನನಿತ್ಯ 4 10,000 ಬಾಡಿಗೆ ಹೊಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್. ಯಾರು ಗಾಡಿಗಳನ್ನು ಬಂದ್ ಮಾಡ್ಕೊಂಡಿಲ್ಲ. ಸ್ಟ್ಯಾಂಡ್ ಸಿಕ್ಕಿಲ್ಲ ಒಪ್ಪುವಂತ ವಿಷಯ, ಆದ್ರೆ ಯಾರು ಖಾಲಿ ನಿಂತಿಲ್ಲ ಸರ್.
ಅಂದ್ರೆ ಮೀಟಿಂಗ್ ನಡೀತಾ ನಡೀತಾ ಕಡೆಗೆ ಪೊಲಿಟಿಕಲ್ ಅವರು ಬರ್ತಾರೆ, ಪ್ರೆಸ್ನವ್ರು ಬರ್ತಾರೆ, ಅವರ ಸುತ್ತ ನಡೀತಾರೆ. ಅದೊಂದು ಜಾಗ. ಇದನ್ನು 10 ನೀವು ಸ್ಟ್ಯಾಂಡ್ ಮಾಡಿದ್ರೆ ಇದು ಪೂರ ಪರಿಹಾರ ಆಗ್ತದೆ.
ಈಗ 3-4 ವರ್ಷದಿಂದ ದುಡಿತಾನೆ ಇದ್ದಾರೆ ಸರ್.
ಅದೇ ಎಲ್ಲ ಮಾಡಬಹುದು ಟ್ರಾಫಿಕ್ ಸಮಸ್ಯೆ ಆಗದೆ ಇದ್ದಂಗೆ ಪೊಲೀಸ್ ಇಲಾಖೆ ಟ್ರಾಫಿಕ್ ಇಲಾಖೆ ಸಂಬಂಧಿಸಿದ ಅದು ಮಾಡ್ಲಿಕ್ಕೆ ಅಡ್ಡಿಲ್ಲ. ನಮ್ಮ ನಮ್ಮ ಅಭ್ಯಂತರ ಅದಕ್ಕೇನೂ ಇಲ್ಲ.
ಪ್ರಯತ್ನ ಮಾಡ್ತೀವಿ ಸರ್.
ಅವರು ನಮ್ಮ ಜೊತೆಗೆ ಇರಬೇಕು, ಅವ್ರು ನಮ್ಮ ಜೊತೆಗೆ ದುಡಿಬೇಕಂತ ನಮ್ಮ ಭಾವನೆ ಉಂಟು. ಇಲ್ಲಿ ಭಿನ್ನಾಭಿಪ್ರಾಯ ಮತ್ತೊಂದು ಏನಿಲ್ಲ.
ಒಂದು ನಿಮಿಷ ಸುಮ್ಮನೆ ರೀ,
ಅನವಶ್ಯಕವಾಗಿ ಯಾರಿಗೂ ಮಾತಾಡಕ್ಕೆ ಹೋಗ್ಬೇಡಿ ಸುಮ್ಮನೆ ಏನೋ, ಹೌದಲ್ಲ? ಯಾಕಂದ್ರೆ ವಾದ ವ್ಯವಹಾರ ತರ್ಕ ಬೇಡ.
ಅವ್ರು ಹೇಳಿದ ಪ್ರಕಾರ ಏನಂದ್ರೆ ಸರ್, ಅವ್ರು ಹೇಳಿದ ಪ್ರಕಾರ ಹೋದ್ರೆ ಅಧಿಕೃತವಾಗಿ
ಒಂದ್ ನಿಮಿಷ ಸುಮ್ಮನೆ ರೀ, ಮಾತಾಡ್ತಾ ಇದ್ದಾರೆ.
ಈಗ 54 ಸ್ಟ್ಯಾಂಡ್ ಉಂಟು, ಈಗ 54 ಸ್ಟ್ಯಾಂಡ್ ಉಂಟು, ಮೊದಲು 10 ಎಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ ಇಲಾಖೆಯವರು ಮಾಡಿದ್ರೆ ಅದಕ್ಕೆ ನಾವು ಒಬ್ಬರಿಗೆ ನಮ್ಗೆ ತೊಂದರೆ ಇದೆ, ಹೌದಲ್ಲ?
ಉತ್ತರ ಬರ್ತದೆ, ನಿಂದ್ರೋದಿಲ್ಲ, ಸೇರ್ಕೊಡ್ರಿ.
ಅದನ್ನ ಹೆಂಗ್ ಮಾಡ್ತಾರೆ ಮಾಡಿ, ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮ ಸ್ಟ್ಯಾಂಡ್ ಬೇಕು, ಈಗ ಸ್ಟ್ಯಾಂಡ್ ಅವಶ್ಯಕತೆ ಉಂಟು.
ಒಂದು ತಡಿಯಪ್ಪ
ಹೀಗಾಗಿ ಹಾ ಅದು ಎಂತಲ್ಲೇ ಕೊಡ್ಬೇಕು ಎಂತಲ್ಲೇ ಕೊಡ್ಬೋದು ನಾವು ಫೈನಲ್ ಮಾಡೋದಿಲ್ಲ ಸರ್. ಇಲಾಖೆ ನೀವು ಫೈನಲ್ ಮಾಡಿ ಸರ್, ನಗರಸಭೆ ತಗೊಂಡು ನೀವು ಅದನ್ನ ಮಾಡಿ.
ಅಂತ ಹೇಳಿ.
ನಾವು ತಡೀರಿ ತಡೀರಿ, ನಾವು ಇಲ್ಲಿ ಹೋದ್ರೆ ಮಾತ್ರ ಸಮಸ್ಯೆ ಬರ್ತದೆ. ಅವ್ರ ಹತ್ರ ಮಾತಾಡಿದ್ರೆ ಹ್ಯಾಂಗ್ ಸೇರಿಸಿ ಬರ್ತಾರೆ ಗೊತ್ತಿಲ್ಲ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ. ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ, ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.